ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಶ್ರಾವಣ ಶನಿವಾರದ ಪೂಜೆಯ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಶ್ರಾವಣ ಶನಿವಾರ ಅಂದರೆ ಎಲ್ಲರ ಮನೆಯಲ್ಲೂ ಒಂದು ಹಬ್ಬದ ವಾತಾವರಣ ಇರುತ್ತೆ. ಅದರಲ್ಲೂ ನಮ್ಮ ಮನೆಯಲ್ಲಿ ಮನೆ ದೇವರ ವಾರ ಆಗಿರೋದ್ರಿಂದ ನಮ್ಮ ಮನೇಲಂತೂ ತುಂಬಾ ಶ್ರದ್ಧೆಯಿಂದ ಮಾಡ್ತೀನಿ. ನಾನಂತೂ ದೇವ್ರ ಮನೆ ಡೀಪ್ ಕ್ಲೀನ್ ಅಂತೂ ಮಾಡಿನೇ ಪೂಜೆ ಮಾಡೋದು. ಸೊ ಬೆಳಗ್ಗೆ ಬೇಗ ಆದರೆ ಬೆಳಗ್ಗೆ ಮಾಡ್ತೀನಿ ಪೂಜೆ, ಇಲ್ಲ ಸಂಜೆಗೆ ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಿ ಸಂಜೆ ದೀಪ ಹಚ್ಚಿಸ್ಕೊಳ್ತೀನಿ. ನಾನೀಗ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಹತ್ತು ಗಂಟೆ ಆಯಿತು ನಾನು ದೀಪ ಎಲ್ಲ ಹಚ್ಚೋ ಅಷ್ಟರಲ್ಲಿ. ಮನೆಯಲ್ಲಿ ಒಂದು ಕಡೆಯಿಂದ ಎಲ್ಲ ಮಾಡಿ ಮಾಡೋ ಅಷ್ಟರಲ್ಲಿ ತುಂಬಾ ಸ್ಟ್ರೈನ್ ಆಗುತ್ತೆ. ಹಾಗೆಯೇ ಕೆಲಸಗಳು ಒತ್ತಡ ಇರುತ್ತೆ. ಒಂಥರ ನಮಗೆ ಗೃಹಿಣಿಯರಿಗೆ ಹೇಳ್ಬೇಕಾದ್ರೆ ಹಬ್ಬಗಳು ಬಂದರೆ ಮತ್ತು ಈ ಶನಿವಾರಗಳಲ್ಲಿ ಮನೆ ದೇವ್ರ ಪೂಜೆಗಳು ಪ್ರತಿಯೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಬಟ್ ಮಾಡಲೇಬೇಕಲ್ವಾ? ದೊಡ್ಡೋರು ಅನುಸರಿಸ್ಕೊಂಬಂದಿರೋ ಪದ್ಧತಿಯನ್ನು ನಾನಂತೂ ಬಿಡೋದೇ ಇಲ್ಲ. ನಮ್ಮ ಮಕ್ಕಳು ಮಾಡಲಿ ಬಿಡಲಿ, ನಂದದು ಒಂದು ರೆಸ್ಪಾನ್ಸಿಬಿಲಿಟಿ ಅಂತಲೇ ಹೇಳ್ಬೋದು. ನಮ್ಮತ್ತೆ ಮಾಡ್ಕೊಂಡು ಹೋಗಿರೋ ಅಂತಹ ಏನಂತಾರೆ ಎಲ್ಲ ಏನು ಹಬ್ಬಗಳು ಮತ್ತು ಪ್ರತಿಯೊಂದು ಅದನ್ನು ನಾನು ಅನುಸರಿಸೋ ಜವಾಬ್ದಾರಿ ಮನೆಯಲ್ಲಾಗಿ ನಮ್ಮದು ಇರುತ್ತಲ್ವ. ಸೊ ಅದರಿಂದ ನಾನು ಮಾಡೇ ಮಾಡ್ತೀನಿ. ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಒರೆಸಿ ದೇವ್ರ ಮನೆ ಡೀಪ್ ಕ್ಲೀನು ಎಲ್ಲ ಆಯಿತು. ಪೂಜೆಗೆ ದೇವ್ರ ಸಾಮಾನನ್ನು ತೊಳೆದು ಹಾಗೆಯೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕಮ್ಮಿನೇ ಇಟ್ಕೊಂಡಿದ್ದೀನಿ ನಾನು ದೇವ್ರ ಮನೆಯಲ್ಲಿ ದೇವ್ರ ಸಾಮಾನುಗಳನ್ನು. ಈ ರೀತಿ ಡೀಪ್ ಕ್ಲೀನ್ ಮಾಡಿದಾಗ ತುಂಬ ಗಲೀಜು ತೆಗೆದು ಮಾಡಿ ಮತ್ತು ಅದನ್ನು ನಾವು ಮತ್ತೆ ತೊಳೆದು ಇಡೋ ಅಷ್ಟರಲ್ಲಿ ತುಂಬಾ ಟೈಮ್ ಎಳೆಯುತ್ತೆ. ಅದರಿಂದ ಸ್ವಲ್ಪ ಕಮ್ಮಿನೇ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಮೂರನೇ ವಾರ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಈ ವಾರ ಹೋಗಲಿಲ್ಲ. ನೆಕ್ಸ್ಟು ಲಾಸ್ಟ್ ವೀಕಲ್ಲಿ ಹೋಗೋಣ ತಿರುಪತಿಗೆ, ಚಿಕ್ಕ ತಿರುಪತಿಗೆ ಅಂತ ಹೇಳಿ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಕೆಲವರು ಉಪವಾಸ ಎಲ್ಲ ಇದ್ದು ಎಡೆ ಹಾಕಿ ಪೂಜೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಆ ಪದ್ಧತಿ ಇಲ್ಲ ನಮಗೆ. ಸೇಮ್ ಮಾಮೂಲಿ ಇವಾಗ ಏನು ಹೇಳಿದೆ, ಡೀಪ್ ಕ್ಲೀನ್ ಮಾಡಿ ಮಾಡಿದ್ರೆ ಸ್ವಲ್ಪ ಬೆಲ್ಲದನ್ನು ಅದು ಸ್ವೀಟ್ ಮಾಡಿ ಇಡ್ಬೋದಷ್ಟೇ. ಕೆಲವರು ಕಾಳುಳಿ ಎಲ್ಲ ಮಾಡಿ ಎಡೆ ಹಾಕ್ತಾರೆ, ಅದು ಅವರವರ ಮನೆ ಪದ್ಧತಿ ಅವ್ರಿಗಿರುತ್ತೆ. ನಮ್ಮ ಮನೇಲಿ ಆ ರೀತಿ ಸಂಪ್ರದಾಯ ಇಲ್ಲ, ನಾನು ಮಾಡೋದಿಲ್ಲ.
ಹಾಗೆಯೇ ದೇವ್ರ ಮನೆಯಲ್ಲಿ ಫೋಟೋಸೆಲ್ಲ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ವಾರ ಶನಿವಾರ ಶನಿವಾರ ಡೈಲಿ ದೇವ್ರ ಸಾಮಾನನ್ನು ತೊಳೆದು ಡೀಪ್ ಕ್ಲೀನ್ ಮಾಡೋದ್ರಿಂದ ನಮ್ಮನೇಲಿ ಅಷ್ಟೇನು ಗಲೀಜಿರೋದಿಲ್ಲ ದೇವ್ರ ಮನೆಯಲ್ಲಿ. ಹಾಗೆಯೇ ಸ್ವಲ್ಪ ದೀಪ ಅದು ಉರಿದಿರೋದು ಹೊಗೆ ಅಂಥದ್ದು ಇರುತ್ತೆ ಅಷ್ಟೇ. ಇನ್ನೇನು ಎಣ್ಣೆ ಜಿಡ್ಡು ಆ ರೀತಿ ಕಟ್ಟಿಸಿಡೋ ಥರ ನಾನು ಇಡೋದಿಲ್ಲ. ವಾರ ವಾರ ನೀಟ್ ಮಾಡ್ತೀನಲ್ವ, ನೀಟಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಮುಗಿಸ್ಕೊಳ್ಬೋದು. ಕಳಸಕ್ಕೆ ಎಲೆ ಐದು ಇಡೋರು ಇಡ್ತಾರೆ, ಕೆಲವ್ರು ಆರು ಇಡ್ತಾರೆ. ನೋಡಿ ಸ್ವಲ್ಪ ಕಳಸಕ್ಕೆ ಎಲೆ ತರೋವಾಗ ಚೆನ್ನಾಗಿರೋದು ನೋಡಿ ತೊಗೊಬನ್ನಿ. ಹತ್ತು ರೂಪಾಯಿಗೆ ಎರಡು ಎಲೆ ಕೊಡ್ತಾರೆ, ಸಾರಿ ಎರಡು ರೂಪಾಯಿ ಒಂದು ಎಲೆ, ಹತ್ತು ರೂಪಾಯಿಗೆ ಐದು ಎಲೆ ಕೊಡ್ತಾರೆ. ನಾನು ಅದರಿಂದ ನೋಡಿ ಚೆನ್ನಾಗಿರೋದು ತೊಗೊಂಬರ್ತೀನಿ. ವಾರ ಎಲ್ಲ ಅದು ಕಳಸದಲ್ಲಿ ಇರಬೇಕಲ್ವ, ಜಾಸ್ತಿ ಎಳೆ ಎಲೆ ಇಟ್ಟರು ಬೇಗ ಒಣಗಿಬಿಡುತ್ತೆ. ಕಳಸದಲ್ಲಿ ಎಲೆ ಒಣಗಿದ ಮೇಲೆ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ದೀಪ ಹಚ್ಚೋದಕ್ಕೆ, ಅದು ಕಳೆನೂ ಕಾಣಿಸೋದಿಲ್ಲ ಕಳಸ. ಅದರಿಂದ ಸ್ವಲ್ಪ ಎಲೆ ತರೋವಾಗ ನೋಡಿ ಈ ಬಲ್ತಿರೋ ಅಂತಹ ಎಲೆಗಳನ್ನು ತೊಗೊಂಬಂದು ಇಟ್ಕೊಳ್ಳಿ. ಈಗ ನೆಕ್ಸ್ಟು ಹೂವು ತೊಗೊಂಬಂದಿದ್ದೆ. ಸೊ ಹೂವು ಎಲ್ಲ ಮಾಮೂಲಿ ಪನ್ನೀರ್ ರೋಸ್ ಹೂವನ್ನು ತೊಗೊಂಡಿದ್ದೆ. ನಾನು ಸ್ವಲ್ಪ ಬಿಡಿ ಹೂವು ಇಟ್ಟೇ ಇಟ್ಟಿರ್ತೀನಿ. ಬಿಡಿ ಹೂವನ್ನು ಡೈಲಿ ಪೂಜೆಗೆ ಬಳಸ್ಕೊಳ್ತೀನಿ. ಈ ರೀತಿ ಏನಾದರೂ ಮಲ್ಲಿಗೆ ಹೂವು ಹಾಗೆಯೇ ಸ್ವಲ್ಪ ಮಳ್ಳೆ ಹೂವು ಆ ಥರ ತೆಗೆದಿಟ್ಕೊಂಡಿರ್ತೀನಿ. ವಾರಗಳಲ್ಲೇ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅನ್ನುತ್ತೆ. ನನಗಂತೂ ದೇವ್ರಿಗೆ ಹೂವು ಹಾಕಿ ಶೃಂಗಾರ ಮಾಡಬೇಕಂದ್ರೆ ತುಂಬಾ ಇಷ್ಟ ಫ್ರೆಂಡ್ಸ್. ಫೈನಲಿ ಈಗ ಹೂವು ಕಟ್ಟಿದ್ದೆಲ್ಲ ಆಯಿತು. ಎಲ್ಲ ದೇವ್ರಿಗೂ ಹೂಗಳನ್ನು ಇಟ್ಕೊಂಡು ದೀಪ ಹಚ್ಚಿಸ್ಬೇಕು. ಸುಮಾರು ಹತ್ತು ಕಾಲೇ ಆಯಿತು ಟೈಮು. ಸ್ವಲ್ಪ ಬೆಳಗ್ಗೆ ಬೇಗ ಎದ್ದರೆ ಬೇಗನೆ ಆಗುತ್ತೆ ಕೆಲಸ. ನಾನು ಆರೂವರೆಗೆದ್ದು ಸ್ವಲ್ಪ ವಾಕ್ ಹೋಗಿ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಇಷ್ಟೊತ್ತಿಗೆ ಇಷ್ಟಾಗುತ್ತೆ. ಡೈಲಿ ರೋಟೀನನ್ನು ಬಿಡೋಕ್ಕಾಗೋದಿಲ್ಲ. ಸೊ ಅದರಿಂದ ಸ್ವಲ್ಪ ವಾರದ ಪೂಜೆಯಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಬೇರೆ ಡೈಲಿ ಪೂಜೆ ಎಲ್ಲ ಎಂಟೂವರೆಗೆಲ್ಲ ದೀಪ ಹಚ್ಚಿರ್ತೀನಿ ನನ್ನ ಮನೆಯಲ್ಲಿ. ಸೊ ವಾರದಲ್ಲಿ ಈ ರೀತಿ ಆಗುತ್ತೆ.
ಸೊ ಈಗ ದೇವ್ರಿಗೆ ಹೂವು ಎಲ್ಲ ಇಟ್ಕೊಂಡು ನೈವೇದ್ಯಕ್ಕೆ ಬಂದರೆ ನಾನು ಎರಡು ದಾಳಂಬ್ರೆಯನ್ನು ಇಟ್ಕೊಂಡಿದ್ದೆ. ಆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಅಲ್ವಾ ದಾಳಂಬ್ರೆ ಅಂದರೆ. ಸೊ ಅದರಿಂದ ಎರಡು ದಾಳಂಬ್ರೆಯನ್ನು ಇಟ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ದೀಪವನ್ನು ಹಚ್ಚಿಸ್ಕೊತೀನಿ. ಬಟ್ ಎಲ್ಲರ ಮನಸ್ಸಲ್ಲೂ ಒಂದು ಆಸೆ, ಕೋರಿಕೆ, ಈಡೇರಿಕೆ ಎಲ್ಲನೂ ಇರುತ್ತಲ್ವ. ನಾವು ಮನುಷ್ಯರು ಆ ದೇವರನ್ನು ನಂಬಿದ್ದೀವಿ, ದೇವರನ್ನು ನಂಬ್ತಾನೂ ಇರ್ತೀವಿ. ಬಟ್ ಆ ದೇವರಲ್ಲೇ ನಮ್ಮ ಕಷ್ಟ, ಸುಖ, ದುಃಖ, ಕೋರಿಕೆ ಎಲ್ಲನೂ ದೇವ್ರ ಹತ್ರನೇ ಇಟ್ಕೊಂಡು ಒಂದು ದೀಪ, ಒಂದು ಸಂಕಲ್ಪ, ಒಂದು ಪೂಜೆ ಇದ್ದೇ ಇರುತ್ತೆ ಅಲ್ವಾ. ಅದನ್ನು ಮಾಡಿಕೊಂಡು ನಾವು ಸಂಕಲ್ಪ ಮಾಡಿ ದೀಪ ಹಚ್ಚಿಸಿದ್ರೆ ಆ ಭಗವಂತನನ್ನು ನಂಬೋಣ, ಮನುಷ್ಯರನ್ನ ನಂಬೋದು ಬೇಡ. ಸೊ ಭಗವಂತನ ನಂಬಿ ನಾವು ಹೋಗಿದ್ದೆ ಆದರೆ ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಆ ದೇವ್ರ ನಂಬಿನೇ ಬದುಕಿರೋದು. ಮನುಷ್ಯರು ನಾನು ಯಾವತ್ತೂ ನಂಬಲಿಲ್ಲ, ಆ ದೇವರು ಸಹ ನನ್ನನ್ನು ಕೈ ಬಿಡಲಿಲ್ಲ. ಕೈ ಹಿಡ್ಕೊಂಡು ಒಂದು ದೋಣಿ ಥರನೇ ಆ ತಾಯಿ ನಮ್ಮಮ್ಮ ನಡೆಸ್ಕೊಂಬಂದಿದ್ದಾರೆ. ಸೊ ಅದರಿಂದ ನಿಮಗೆ ಹೇಳ್ತಾ ಇದ್ದೀನಿ, ದೇವರನ್ನು ನಂಬಿ ನಮ್ಮ ಕಷ್ಟ, ಸುಖ, ನೋವು, ನಲಿವು ಎಲ್ಲದನ್ನು ದೇವ್ರಿಗೆ ಒಪ್ಪಿಸಿ, ಆದರೆ ಧರ್ಮವಾಗಿ ಹೋಗೋಣ, ಧರ್ಮದಲ್ಲಿ ನಡೆಯೋಣ, ಆ ಭಗವಂತನ ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ ಅಂತಲೇ ನನಗೆ ತುಂಬಾ ನಂಬಿಕೆ ಫ್ರೆಂಡ್ಸ್. ಅವರವರ ನಂಬಿಕೆಗೆ ಬಿಟ್ಟಿದ್ದು, ದೇವರು ಇದ್ದಾರೆ ಇಲ್ಲ, ನಮ್ಮನ್ನು ಕಾಪಾಡ್ತಾರೆ ಅನ್ನೋದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಬಟ್ ನನ್ನ ಜೀವನದಲ್ಲಿ ಮಾತ್ರ ದೇವರನ್ನು ನಂಬಿನೇ ನಾನು ಎಂಥ ಕಾಲದಲ್ಲೂ ಅಷ್ಟೇ, ನಮಗೆ ಒಂದು ಟೈಮಲ್ಲಿ ಎಷ್ಟು ಕಷ್ಟ ಇತ್ತಂದರೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟು ಕಷ್ಟದಲ್ಲೂ ನಮ್ಮನ್ನು ದೇವ್ರ ಕೈ ಹಿಡಿದು ನಡೆಸಿದ್ದಾರೆ. ಸೊ ಅದರಿಂದ ಸ್ವಲ್ಪ ದೇವರನ್ನು ನಂಬಿ, ದೇವ್ರು ಏನು ಆಡಂಬರದ ಪೂಜೆ ಕೇಳಲ್ಲ, ಯಾವುದು ಕೇಳಲ್ಲ. ನಾವು ಜಸ್ಟು ದೀಪನೂ ಹಚ್ಸೋದು ಬೇಡ, ಮುಖ ಕೈ ಕಾಲು ತೊಳೆದೊಂದು ದೇವ್ರ ಹತ್ರ ಡೈಲಿ ಒಂದು ಪ್ರಾರ್ಥನೆ ಅನ್ನೋದು ಇದ್ದೇ ಇರುತ್ತೆ, ಮಾಡ್ಕೊಳ್ಳಿ ಸಾಕು. ನಿಮ್ಮನ್ನು ಎಲ್ಲೋ ಒಂದು ಕಡೆ ದೈವಶಕ್ತಿ ನಿಮ್ಮನ್ನು ಕಾಪಾಡುತ್ತೆ. ಸೊ ಈಗ ಮಾಮೂಲಿ ದೀಪ ಹಚ್ಸಿದೆಲ್ಲ ಆಯಿತು, ಮಹಾಮಂಗಳಾರತಿನೂ ಆಯಿತು.
ಹಾಗೆಯೇ ಧೂಪ ದೀಪ ನೈವೇದ್ಯ ಎಲ್ಲನೂ ತೋರಿಸ್ಬಿಟ್ಟು ದೇವರಿಗೆ ಸಮರ್ಪಣೆ ಮಾಡಿ ಕೊನೆಯದಾಗಿ ಸಾಂಬ್ರಾಣಿಯನ್ನು ಹಾಕ್ಕೊಳ್ಳಿ. ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿದ್ರೆ ಒಂದು ಪಾಸಿಟಿವ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಇರಬೇಕಾದ್ರೆ ಸಾಂಬ್ರಾಣಿಯನ್ನು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಮನೆಯೆಲ್ಲ ಒಂಥರ ಘಮ ಘಮ ಅನ್ನುತ್ತೆ. ಎಲ್ಲಿ ಸುವಾಸನೆ ಭರಿತವಾಗಿರುತ್ತೋ ಅಲ್ಲಿ ಲಕ್ಷ್ಮೀ ದೇವಿ ನೆಲೆಯಾಗಿ ನೆಲೆಸ್ತಾರೆ. ಸೊ ಇದೆಲ್ಲ ನಾವೇನು ಹೊಸ್ದಾಗಿ ಮಾಡ್ತಾ ಇರೋದಲ್ಲ, ನಮ್ಮ ಹಿಂದಿನ ಹಿರಿಯರು ಏನು ಮಾಡಿದ್ದಾರೆ ಅದನ್ನು ಮಾತ್ರ ನಾವು ಪಾಲಿಸ್ಕೊಂಬರ್ತಾ ಇದ್ದೀವಿ. ಅವರು ಗೊತ್ತೋ ಗೊತ್ತಿಲ್ಲದೇನೋ ಮಾಡ್ತಾ ಇದ್ದಂತಹ ಪೂಜೆಗಳು ಪ್ರತಿಯೊಂದರಲ್ಲೂ ಒಂದು ಏನೋ ದೈವಶಕ್ತಿ ಅಡಗಿರುತ್ತೆ. ಸೊ ಅದರಲ್ಲಿ ಆ ರೀತಿ ಮಾಡ್ಕೊಳ್ಳಿ. ಸೊ ನಾನು ಅಷ್ಟೇ ವಾರಗಳಲ್ಲಿ ಮತ್ತು ಶುಕ್ರವಾರ ನನಗೆ ಯಾವಾಗ ಇಷ್ಟ ಬರುತ್ತೋ ಪೂಜೆ ಮಾಡಿದಾಗ ಇದೇ ವಾರನೇ ಅನ್ನೋದೇನಿಲ್ಲ, ನನ್ನ ಮನೆಯಲ್ಲಂತೂ ಸಾಂಬ್ರಾಣಿ ಡೈಲಿ ಹಾಕ್ತಾನೆ ಇರ್ತೀನಿ. ಫುಲ್ಲು ಎಲ್ಲ ಮನೆಯೆಲ್ಲ ಮಂಗಳಾರತಿ ಪ್ರೋಕ್ಷಣೆ ಸಾರಿ ಸಾಂಬ್ರಾಣಿ ಹೊಗೆಯನ್ನು ಪ್ರೋಕ್ಷಣೆ ಮಾಡ್ಕೊಂಬಂದಿದ್ದೀನಿ. ಸೊ ಈಗ ಫೈನಲಿ ಪೂಜೆ ಆಯಿತು. ತಿಂಡಿಗೆ ಅಂತ ಹೇಳಿಬಿಟ್ಟು ನೋಡಿ ಉಪ್ಪಿಟ್ಟನ್ನು ಮಾಡಿಬಿಡೋಣ. ತರಕಾರಿ ಹಾಕಿ ಬನ್ಸಿ ರವೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರವೆಯನ್ನು ಹುರಿದ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿ, ಎಣ್ಣೆ ಸಾಸಿವೆ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಕದ್ ಕಡಲೆಬೇಳೆ ಹಾಗೆಯೇ ಕಡಲೆ ಬೀಜ ಇದಿಷ್ಟನ್ನು ಹಾಕ್ಬಿಟ್ಟು ಕೆಂಪಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಆ ಫ್ರೈ ಆದಮೇಲೆ ಸಬ್ಬಕ್ಕಿ ಸೊಪ್ಪಿತ್ತು ಸ್ವಲ್ಪ ಹಾಕ್ಕೊಂಡೆ. ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟಂತೂ ಸೂಪರಾಗಿರುತ್ತೆ, ಬೇಕಾದರೆ ಒಂದು ಸಾರಿ ಟ್ರೈ ಮಾಡಿ. ಸೊಪ್ಪು ಈರುಳ್ಳಿಯನ್ನು ಹಾಕಿ ಒಂದು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಫ್ರೈ ಮಾಡಿದ ನಂತರ ಬೀನ್ಸು, ಕ್ಯಾರೆಟು, ಹಾಗೆಯೇ ಆಲೂಗಡ್ಡೆ ಒಂದಿತ್ತು, ಆಲೂಗಡ್ಡೆ, ಖಾರಕ್ಕೆ ಹಸಿಮೆಣಸಿಕಾಯಿ, ನಿಮ್ಮ ಹತ್ರ ತರಕಾರಿ ಏನಿರುತ್ತೋ ಅದನ್ನು ಹಾಕ್ಕೊಳ್ಳಿ. ಕ್ಯಾಪ್ಸಿಕಮ್ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ, ನಮ್ಮ ಮನೇಲಿ ಇರಿಲ್ಲ. ಸ್ವಲ್ಪ ಗರಂ ಮಸಾಲೆ ಹಾಕ್ತಾಯಿದ್ದೀನಿ, ಮಸಾಲೆ ಗಮ್ಮಂತ ಇರಲಿ ಅಂದ್ಬಿಟ್ಟು. ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ತೆಗೆಸ್ಬಿಟ್ಟು ಈಗ ನೋಡಿ ರವೆ ಎಷ್ಟು ತೊಗೊಂಡಿರ್ತೀರೋ ಅದ್ರ ಎರಡು ಕ್ವಾಂಟಿಟಿಯಷ್ಟು ಬಿಸಿ ನೀರನ್ನು ಸೇರಿಸ್ಕೊಳ್ಳಿ. ನೀವು ಒಂದು ಕಪ್ ರವೆ ತೊಗೊಂಡ್ರೆ ಎರಡು ಕಪ್ ನೀರನ್ನು ಹಾಕ್ಕೊಳ್ಳಿ. ಸೊ ಈಗ ಫೈನಲಿ ನೀರು ಕುದಿಯೋಂಥ ಟೈಮಲ್ಲಿ ರವೆ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ಸೆಕೆಂಡು ಕುಕ್ಕರ್ ಲಿಡ್ಡನ್ನು ಪೂರ್ತಿ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಟ್ಬಿಟ್ರೆ ಚೆನ್ನಾಗಿ ಕುಂಬ್ಳುತ್ತೆ. ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ಹಾಂ, ಹಬೆಯಲ್ಲಂತೂ ತುಂಬ ಚೆನ್ನಾಗಾಗುತ್ತೆ. ಸೊ ನಮಗೆ ಬಾಣಲಿಯಲ್ಲಿ ಮಾಡಿದ್ರೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಒಂದು ಕಡೆ ಮಿಕ್ಸ್ ಆಗಿರುತ್ತೆ, ಒಂದು ಕಡೆ ಮಿಕ್ಸ್ ಆಗಿರಲ್ಲ. ಸೊ ಈ ಉಪ್ಪಿಟ್ಟು ನೋಡಿ ಎಷ್ಟು ಚೆನ್ನಾಗಾಗಿದೆ.
ಬಟ್ ಎಲ್ಲ ಮಿಕ್ಸ್ ಮಾಡಿಕೊಡ್ಬೇಕು ಒಂದು ಸಾರಿ. ತುಂಬ ತುಂಬ ಅಂದರೆ ತುಂಬ ಇಷ್ಟ ನನಗೆ ಉಪ್ಪಿಟ್ಟು. ಈ ರೀತಿ ಪೂಜೆಗಳು ಅದು ಮಾಡಿದಾಗ ಬೇಗ ಮಾಡ್ಕೋಬೋದು. ಸೊ ತುಂಬ ಹೆಲ್ದಿಯಾಗೂ ಇರುತ್ತೆ, ಎಲ್ಲ ತರಕಾರಿ ಹಾಕಿ ಮಾಡ್ತೀವಲ್ವ. So okay friends so okay friends ಇವತ್ತಿನ ರೆಸಿಪಿ ಹಾಗೆಯೇ ನಮ್ಮನೆ ಪೂಜೆ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್.